ಬೆಂಗಳೂರು: ಸಮಾಜ ಕಲ್ಯಾಣ ಇಲಾಖೆ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆ ವತಿಯಿಂದ ಸಭೆ ಆಯೋಜಿಸಲಾಗಿತ್ತು. ಸಮಾಜ ಕಲ್ಯಾಣ ಸಚಿವರಾದ ಎಚ್ ಸಿ ಮಹದೇವಪ್ಪ ಅವರು ಗೈರು ಹಾಜರಿಯಾಗಿದ್ದರು. ಸಮಾಜ ಕಲ್ಯಾಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಮಣಿವಣ್ಣನ್ ಅವರು, ನೋಡಲ್ ಅಧಿಕಾರಿ ವೆಂಕಟಯ್ಯ, ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದರು. ಸಫಾಯಿ ಕರ್ಮಚಾರಿ ಆಂದೋಲನ ಸಂಚಾಲಕರಾದ ಜಿ ನಾಗೇಂದ್ರ ಅವರು ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ ಕುರಿತು ಆಶ್ರಯ, ವೈದ್ಯಕೀಯ ಸೌಲಭ್ಯ, ವಿವಿಧ ಸಮಸ್ಯೆಗಳ ಕುರಿತು ಮನವಿ ಹಲವಾರು ಬಾರಿ ಸಲ್ಲಿಸಿದರು. ಆದರೆ ಸಚಿವರಾದ ಎಚ್ ಸಿ ಮಹದೇವಪ್ಪ ಅವರ ನೇತೃತ್ವದಲ್ಲಿ ಮೂರು ಬಾರಿ ಸಭೆ ಆಯೋಜಿಸಲಾಗಿತ್ತು. ಆದರೆ ಮೂರು ಬಾರಿ ಸಹ ಸಚಿವರು ಗೈರು ಹಾಜರಿಯಾಗಿದ್ದಾರೆ. ಇದರಿಂದ ಸಭೆಯಲ್ಲಿ ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ ಸಮಸ್ಯೆಗಳ ಬಗ್ಗೆ ಸಿಗಲಿಲ್ಲ. ದಯನೀಯ ಸ್ಥಿತಿಯಲ್ಲಿ ಜೀವನ ಸಾಗಿಸುತ್ತಿರುವ ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ ಬಗ್ಗೆ ತಾತ್ಸಾರ ಮನೋಭಾವನೆ ಇರುವ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಲಾಯಿತು. ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ ಸಮಸ್ಯೆಗಳ ನಿವಾರಣೆ ಮಾಡದೇ ಹೋದರೆ ವಿಧಾನಸೌಧ ಮುತ್ತಿಗೆ ಹಾಕಲಾಗುವುದು.
ಬಿ ಜೆ ಪಿಯವರು ಎಲ್ಲ ಹೊಟ್ಟೆಗೆ ಅನ್ನ ಎಲ್ಲ ಇಕ್ಬಿಟ್ಟವ್ರೆ. ಹೊಟ್ಟೆಗೆ ತಿನ್ನೋದಲ್ಲ, ನಾ ಒಬ್ಬ ಮನುಷ್ಯನಿಗೆ ಹತ್ತು ಜನ ಹೊಟ್ಟೆಗೆ ಅನ್ನ ಹಾಕೋಷ್ಟು ಉಟ್ಬಿಟ್ಟು ತಿನ್ನು ಅಂದ್ರೆ ಎಲ್ಲಿ ತಿಂತಾನೆ? ನೀ ಸೈನ್ ಮಾಡಿ ಇಟ್ಬಿಟ್ಟಿದ್ರೆ ಆವಾಗಲೇ ತಿನ್ನೋದೋ ಇಲ್ವೋ ಗೊತ್ತಾಗ್ತಾ ಇತ್ತಲ್ಲ. ಬಿ ಜೆ ಪಿಯವರು, ಕಾಂಗ್ರೆಸ್ ಅವ್ರು ಬಂದರು, ಕಾಂಗ್ರೆಸ್ ಅವರು ಈ ಥರ ಮಾಡ್ತಾರೆ. ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ ಸರ್, ಇನ್ನು ಎರಡು ಮೂರು ತಿಂಗಳಲ್ಲಿ ಎಲ್ಲ ನಿಗಮದಲ್ಲಿ ದುಡ್ಡಿರಬೇಕು, ಇಲ್ಲದಿದ್ದರೆ ಇದರ ಮೇಲೆ ಎನ್ ಜಿ ಒಗಳು ಎಲ್ಲರೂ ಸೇರಿಕೊಂಡು ಧರಣಿ ಮಾಡ್ತೀವಂತ ಇದನ್ನ ನಾನು ಪೂರ್ವವಾಗಿ ಹೇಳ್ತಾ ಇದ್ದೀನಿ ಸರ್.
ವತಿಯಿಂದ ಕಮಿಟಿ ಮೀಟಿಂಗ್ ಹಮ್ಮಿಕೊಂಡಿದ್ರು. ಇವತ್ತು ಕಮಿಟಿ ಮೀಟಿಂಗಲ್ಲಿ ನೀವು ಸಹ ಪಾಲ್ಗೊಂಡಿದ್ರಿ, ಏನು ಹೇಳ್ತೀರಾ ಸರ್?
ಜೈ ಭೀಮ್, ಜೈ ಜೈ ಭೀಮ್ ಸರ್. ಇವತ್ತು ಒಂದು ಕಮಿಟಿ ಡೇಟ್ ಇಟ್ಟಿದ್ರು ಸರ್ ಸಮಾಜ ಕಲ್ಯಾಣ ಇಲಾಖೆದಲ್ಲಿ. ಆದರೂ ಕೂಡ ಸಮಾಜ ಕಲ್ಯಾಣ ಸಚಿವರು ಕೂಡ ಇಲ್ಲ ಸರ್. ಅವರು ಡೆಲ್ಲಿಗೆ ಏನೋ ಅರ್ಜೆಂಟ್ ಅಂತ ಹೋಗ್ಬಿಟ್ರು. ಇವರು ಸಮಾಜ ಕಲ್ಯಾಣ ಇಲಾಖೆದ ಪ್ರಧಾನ ಕಾರ್ಯದರ್ಶಿ ಮಣಿವಣ್ಣನ್ ನೇತೃತ್ವದಲ್ಲಿ ಇಟ್ಟಿದ್ರು ಸರ್. ಅದು ಅದು ಟುಸ್ ಆಯ್ತು ಅದು. ಯಾಕಂದರೆ ಸುಮ್ಮನೆ ಬರೋದು, ಅದು ಸುಮ್ಮನೆ ಅಲ್ಲಿ ಇಲ್ಲಿ ಇವ್ರವ್ರ ಹತ್ರ ಆ ಊರದ ವಿಷಯಗಳೇನು, ಈ ಊರ ವಿಷಯ ಏನು, ಈ ಕಮಿಟಿಯಲ್ಲಿ ಬಂದಿರೋ ಎನ್ ಜಿ ಒಗಳು ಯಾವ ಥರ ಮಾಡಬೇಕು ಏನು ಅದನ್ನು ಮಾತ್ರ ತೊಗೊಂಡಿದ್ದಾರೆ ಅಷ್ಟೇ ಸರ್. ಕಮಿಟಿ ಮೀಟಿಂಗು ಏನು ಮಾಡಲಿಲ್ಲ ಸರ್. ಅದು ಮ ಎಚ್ ಮಾಧವಪ್ಪ ಕೂತ್ಕೊಂಡು ಆ ಕಮಿಟಿ ಮೀಟಿಂಗಿಗೆ ಅದು ಏನು ಸರಿ ಸವಲತ್ತುಗಳು ಏನು ಕೊಡಬೇಕು ಅಂತ ಹೇಳಿ ಅದು ಕರೆಕ್ಟಾಗಿ ನಿರ್ಮೂಲ ಮಾಡಿದ್ರೇ ಅದು ಆಗೋದು. ಅದು ಸಚಿವರು ಕೂತ್ಕೋಬೇಕು, ಅದಕ್ಕೆ ಸಚಿವರು ಕೂತ್ಕೊಂಡ್ರೇನು
ಒಬ್ರು ಸಚಿವರೇ ಗೈರಾಗಿದ್ದಾದ್ಮೇಲೆ ಅದು ಆ, ಸಭೆ ಅನ್ಸುತ್ತಾ?
ಸಭೆ ಹಂಚಲ್ಲ ಸರ್. ಅದು ಹೇಳ್ತೀನಲ್ಲ, ಕುರುಡು ಕಾಂಚಾನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದಿರೋರ ನುಡಿಯುತ್ತಲಿತ್ತು. ಅದು ಅದು ಕುರುಡು ಸರ್, ಪ್ರಜೆಗಳು ಕುರುಡು, ಕಾಲಿಗೆ ದುಡ್ಡು ಬೀಳುತ್ತಾವ್ರಲ್ಲ ಅವದ್ದು ಕ ಡ್ಯಾನ್ಸ್ ಆಡ್ತಾ ಇರುತ್ತೆ ಅದು.
ಹಂಗಂದ್ರೆ ಏನು ಸರ್ ಅದು?
ಅದನ್ನ ಕುರುಡು ಕಾಂಚಾನ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದರವನ್ ನುಡಿಯುತ್ತಲಿತ್ತು ಅನ್ನೋದು ದೊಡ್ಡವ್ರು ಹೇಳೋದು ಸತ್ಯ ಮಾತುಗಳದು. ಈಗಲೂ ಹೇಳ್ತಾ ಇದ್ದೀನಲ್ಲ, ಅದು ರಾಜಕೀಯ ವ್ಯಕ್ತಿಲ್ದದು. ಈಗ ಬ- ಸಚಿವರು ಹೇಳಿದ್ರಲ್ಲ, ಇದನ್ನ ಯಾಕೆ ಮಾಡಿಸ್ಬೇಕಾಯ್ತು? ಅವ್ರು ಬಂದ ಮೇಲೇನೆ ಯಾವತ್ತು ಸೋಮವಾರನೋ ಮಂಗಳವಾರನೋ ಬುಧವಾರನೋ ಒಂದು ಕಮಿಟಿ ಮಾಡಿಸಿ ಒಂದು ನಿರ್ಮೂಲನೆ ಮಾಡಿಸ್ಬಿಟ್ಟು ಇದನ್ನ ಸೋಷಿಯಲ್ ಆಫ್ ಜಸ್ಟಿಸ್ಗೆ ಕಳಿಸ್ಬಿಟ್ಟಿದ್ರೆ ನಮಗೂ ತುಂಬ ಸಂತೋಷ ಆಗಿರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಸರ್.
ಸರ್, ಕಮಿಟಿಯಲ್ಲಿ ಇವತ್ತು ಏನೇನು ನಿರ್ಣಯಗಳು ತಗೊಂಡ್ರು ಮಣಿಯಣ್ಣವರು?
ಇದು ಸರ್, ಮಣಿಯಣ್ಣನವರು ನೇತೃತ್ವದಲ್ಲಿ ತಗೊಂಡ್ರು ಸರ್. ಏನೇನು ತಗೊಂಡ್ರು ಅಂದರೆ ಅಲ್ಲಿ ಪಿಟ್ಗಳಲ್ಲಿ ಕೆಲಸ ಮಾಡೋರ್ದು ಏನೇನು ಇರುತ್ತೆ ಅಂತ ಸತ್ತೋಗಿರೋರ್ದಾಗಲಿ, ಮತ್ತೆ ಅಲ್ಲಿರೋ ಕೆಲಸಗಳು ಮಾಡೋದಾಗಲಿ, ಮತ್ತೆ ಬಿ ಬಿ ಎಂ ಪಿದು ಕೂಡ ತಗೊಂಡವ್ರೆ ಅವರು. ಬಿ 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 ಎಂ ಪಿಯಲ್ಲಿ ಮ್ಯಾನ್ಯಲ್ ಸ್ಕ್ಯಾವೆಂಜರ್ ಕೆಲಸಗಳು ಮಾಡ್ತಾ, ಮತ್ತೆ ಬಿ ಬಿ ಎಂ ಪಿ ಕೆಲಸಗಳು ಮಾಡ್ತಾ ಈ ಥರದ್ದು ಇದೆಲ್ಲ ಇದೆ ಸರ್. ಅದರಿಂದನೇ ಅವ್ರದ್ದು ತಗೊಂಡು ಇದನ್ನು ಸ್ವಚ್ಛಗಳು ಮಾಡಿಕೊಂಡು ಅದನ್ನು ಇದನ್ನು ಏನೇನು ಬೇಕು ಇದೆಲ್ಲ ಕ್ಲೀನಾಗಿ ಒಂದು ವೆರಿಫಿಕೇಷನ್ ಮಾಡವ್ರೆ. ಮತ್ತು ಆಯಾಯ ಊರಿಗೆ ಹೋಗಿ ಒಂದು ಕಮಿಟಿ ಮಾಡಿಕೊಂಡು ನಿರ್ಮಯನ್ನ ಇದು ಒಂದು ನಿರ್ಮಾಣ ಮಾಡಬೇಕು ಅಂತ ನಮ್ಮ ಅಧಿಕಾರದಲ್ಲಿ ತಗೊಂಡು.
ಸರ್, ನಿಮ್ಮ ನಿಮ್ಮ ಕಮಿಟಿಯಲ್ಲಿ ಏನೇನು ಬೇಡಿಕೆಗಳು ಇಟ್ಟಿದ್ರಿ ನೀವು ನಾಗೇಂದ್ರ ಅವರೇ?
ಸರ್, ಒಂದು ನಾನು ಹೇಳ್ತೀನಲ್ಲ, ಸರ್ಕಾರಕ್ಕೆ ನಾನು ಫಸ್ಟೇ ಹೇಳಿದ್ದೀನಿ ಸರ್, ಮಾನವನು ಹುಟ್ಟಬೇಕಾದ್ರೂ ಕೂಡ ಅದು ಒಂದು ಗುಡಿಸಲಲ್ಲಿ ಹುಡ್ತಾನೆ. ಯಾಕೆ ಗೊತ್ತಾ? ಮಾನವ ಹುಟ್ಟೋದ್ರಲ್ಲಿ ಯಾರಿಗೂ ಕಾಣಬಾರ್ದು. ಆ ತಾಯಿ ತಾಯಿ ಹೊಟ್ಟೆದಲ್ಲಿ ಮಗು ಹುಟ್ತಾನೆ ನೋಡಿ, ಯಾರಿಗೂ ಕಾಣಿಸಬಾರ್ದಂತಾನೆ ಅದು ಒಂದು ಮನೇಲಿ ಹಾಕ್ಬಿಟ್ಟು ಆ ಮಗುನ ತೆಗೆಯೋದು. ಆ ಜೀವನವನ್ನು ಹುಡಬೇಕಾದ್ರೆ ಒಂದು ಮನೆ ಬೇಕು ಸ್ವಾಮಿ, ಅರ್ಥ ಆಯ್ತಾ? ಆ ಮಗು ಹುಟ್ಟಿ ಒಬ್ಬ I A S officer, doctor, engineer ಆಗಬೇಕಾದ್ರೆ ಒಂದು ಎಜುಕೇಷನ್ ಬೇಕು. ಮತ್ತೆ ಆ ತಾಯಿ ಮಗು ಚೆನ್ನಾಗಿರ್ಬೇಕಲ್ಲ, ಅದಕ್ಕೆ ಒಬ್ಬ ಡಾಕ್ಟ್ರ್ ಬೇಕು ಅಲ್ವಾ? ಅವರಿಗೆ ತಂದೆಗೆ ಒಂದು ಯಾವುದಾದ್ರೂ ಒಂದು ಕೆಲಸವನ್ನು ಮುಂದುವರ್ಸ್ಕೊಂಡು ಹೋಗ್ಲಿಕ್ಕೆ ಅನುಕೂಲವಾಗಿ ಸ್ಟೇಟ್ ಗೌರ್ಮೆಂಟು ಸೆಂಟ್ರಲ್ ಗೌರ್ಮೆಂಟ್ ಸೌಲಭ್ಯಗಳು ಸರಿಸಮಾನವಾಗಿ ಕೊಡಬೇಕದು ಆ ದೇಶದಲ್ಲಿ ಇದೆ, ಅದನ್ನು ಕೊಡಬೇಕು. ಮತ್ತು ಅವ್ರಿಗೆ ಬೇಕಾದ ಸರಿಸಮಾನವಾಗಿ ಇಪ್ಪತ್ತ್ಮೂರು ಡಿಮ್ಯಾಂಡ್ಗಳು ಹಾಕಿದ್ದೀನಿ ಸರ್ ನಾನು. ಆ ಮಕ್ಕಳು ಓದ್ಕೊಳ್ಳೋಕ್ಕೆ ಆಗಲಿ, ಅವ್ರ ಸೌಲಭ್ಯಗಳು ಏನೇನು ಸರಿಸಮಾನ ಕೊಡೋಕ್ಕಾಗಲಿ ಅಂತೇಳಿ. ಈ ಸಾರಿ ಬಂದಿರೋ ಮಳೆ ಆ ಥರ ಈ ಥರ ಮಳೆ ಅಲ್ಲ ಸರ್, ನಿಜವಾಗ್ಲೂ ಹೇಳ್ತೀನಿ, ಸಚ್ ಚುಚ್ಚಾಕ್ಬಿಟ್ಟಿದೆ ಮಳೆ. ಆದರೂ ಕೂಡ ಸ್ಟೇಟ್ ಗೌರ್ಮೆಂಟ್ ಇಂಥ ವರಸ್ಟ್ ಗೌರ್ಮೆಂಟು ನಾನು ಎಲ್ಲೂ ನೋಡಲಿಲ್ಲ ಸರ್, ನಿಜವಾಗ್ಲೂ ಹೇಳ್ತೀನಿ. ತಗೊಂಡೋಗಿ ದುಡ್ಡುಗಳೆಲ್ಲ ಅವ್ರ ಮನೆಯಲ್ಲಿ ತುಂಬಿರ್ತಾರೋ ಇಲ್ಲ ಎಲ್ಲಿ ತುಂಬಿರ್ತಾರೋ ನಮಗೂ ಒಂದು ಅರ್ಥ ಆಗ್ತಾ ಇಲ್ಲ. ಸಫಾಯಿ ಕರ್ಮಚಾರಿಗಳಾದರೆ ಮನೆಗಳು ಸರ್ವನಾಶ ಆಗಿದೆ. ಈ ಮ್ಯಾನುವಲ್ ಸ್ಕ್ಯಾವೆಂಜರ್ ಆಗಲಿ, ಸಫಾಯಿ ಕರ್ಮಚಾರಿ ಆಗಲಿ, ಇಲ್ಲ ಬಡವ್ರ ಮನೆಯೇ ಆಗಲಿ, ಒಬ್ಬ ಬಡವ ಮನೆನೂ ಗುಡ್ಸಲಲ್ಲಿ ಇರೋವನು ಆ ಟಾರ್ಪಲ್ ಶೀಟ್ ಹಾಕ್ಕೊಂಡು ಬದುಕಿರ್ತಾರಲ್ಲ, ಆ ಮನೆಗೆ ಎಷ್ಟು ದಿವಸ ದಿವಸ ಅಂತ ಇರುತ್ತೆ ಸರ್ ಅದು ಮನೆಗೆ ಹೇಳಿ? ಆ ಮನೆಗೆ
ಸರ್, ಸುಮಾರು ಹತ್ತು ವರ್ಷಗಳಿಂದ ನೀವು ಹೋರಾಟ ಮಾಡ್ಕೊಂಡ್ ಬರ್ತಾ ಇದ್ರಿ. ಯಾವಾಗೂ ಎಲ್ಲ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಕೊಂಡ್ ಬಂದ್ರಿ. ಹಳೆ ಬಿಜೆಪಿ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಕೊಂಡ್ ಬಂದ್ರಿ, ಅವರು ಪ್ರತಿಫಲ ಸಿಗ್ಲಿಲ್ಲ. ಇವತ್ತು ಕಾಂಗ್ರೆಸ್ ಬೆಂಬಲಿಸಿದ್ರಿ, ಇಡೀ ರಾಜ್ಯದಲ್ಲಿ ನಿಮ್ ಜನಾಂಗ ಬೆಂಬಲಿಸಿತ್ತು.
ಸರ್ ಇವಿ
ಆದ್ರೆ ಇಲ್ಲಿ ಎಲ್ಲೋ ಆಶಾದಾಯಕವಾಗಿದ್ದನ್ನ ಇವತ್ತು ಈಡೇರಿಸಲಿಲ್ಲ sir.
sir hundred hundred percent sir. First point ಹೇಳ್ತೀನಿ, ಬಿ ಜೆ ಪಿ ಅವರು ಕೂಡ ತಪ್ಪು ಮಾಡೋರು ಸರ್, ನಾನು ಹೇಳ್ತೀನಿ ಈಗಲೂ ಕೂಡ. ಇದಕ್ಕೂ ಮುಂಚೆ ಎರಡು ಸಾವಿರ ಹೇಳಿದ್ದೀನಿ ಸರ್.
ಸಮಾಜ ಕಲ್ಯಾಣ ಇಲಾಖೆದ ಸೆಂಟ್ರಲ್ ಮಿನಿಸ್ಟರ್ ಆದ ಎ ನಾರಾಯಣ ಸ್ವಾಮಿ ಅವ್ರನ್ನ ಕರೆಸಿಬಿಟ್ಟು ನಮ್ಮ ಬಿ ಜೆ ಪಿ ಕ ಬಿ ಜೆ ಪಿನವರು ಶ್ರೀನಿವಾಸ್ ಪೂಜಾರಿ ಕಮಿಟಿಯಲ್ಲಿ ಎಲ್ಲ ಸರಿ ಮಾಡಿ ಇಟ್ಟವ್ರೆ ಸರ್, ಎಲ್ಲ ಸರಿ ಮಾಡಿ ಇಟ್ಟವ್ರೆ. ಮಾಡಿ ಬಿ ಜೆ ಪಿಯವರು ಶ್ರೀನಿವಾಸ್ ಪೂಜೆ ಅವರು ಸೈನ್ ಮಾಡಿಬಿಟ್ಟು ಅವರು ಕರೆಕ್ಟಾಗಿ ಲಾಸ್ಟು ಸೌಲಭ್ಯಗಳು ಕೊಡಬೇಕು ಅಂತ ಆದೇಶ ಮಾಡಿದರೆ ನಿಜವಾಗ್ಲೂ ಶ್ರೀನಿವಾಸ್ ಪಾದಾರ್ಪಣೆ ಮಾಡ್ತಾ ಇದ್ದೆ ಸರ್. ಈಗ ಇದೇ ಸರ್ ನನಗೆ ತುಂಬ ತೊಂದರೆ ಆಗಿರೋದು. ಅವರು ಲಾಸ್ಟ್ ಎಡ್ಡಿಂಗ್ ಎಂಟನೇ ಪೇಜ್ ಬಿಟ್ಬಿಟ್ಟಿದಾರಲ್ಲ, ಅದು ತುಂಬ ಬೇಜಾರಾಗ್ಬಿಟ್ಟಿದೆ ಸರ್ ನನಗೆ. ಯಾಕಂದರೆ ಇದು ಬಿ ಜೆ ಪಿಯವರು ಎಲ್ಲ ಹೊಟ್ಟೆಗೆ ಅನ್ನ ಎಲ್ಲ ಇಕ್ಬಿಟ್ಟವ್ರೆ, ಹೊಟ್ಟೆಗೆ ತಿನ್ನೋದಲ್ಲ. ನಾ ಒಬ್ಬ ಮನುಷ್ಯನಿಗೆ ಹತ್ತು ಜನ ಹೊಟ್ಟೆಗೆ ಅನ್ನ ಹಾಕೋಷ್ಟು ಉಟ್ಬಿಟ್ಟು ತಿನ್ನು ಅಂದ್ರೆ ಎಲ್ಲಿ ತಿಂತಾನೆ? ನೀ ಸೈನ್ ಮಾಡಿ ಇಟ್ಬಿಟ್ಟಿದ್ರೆ ಆವಾಗಲೇ ತಿನ್ನೋದೋ ಇಲ್ವೋ ಗೊತ್ತಾಗ್ತಾ ಇತ್ತಲ್ಲ ಬಿ ಜೆ ಪಿಯವರು. ಕಾಂಗ್ರೆಸ್ ಅವ್ರು ಬಂದರು, ಕಾಂಗ್ರೆಸ್ ಅವರು ಈ ಥರ ಮಾಡ್ತಾವ್ರೆ. ಏನು ಕುರುಡು ಕಾಂಚಾನ ಕುಣಿಯುತ್ತಲ್ಲಿ ತಕ್ ಏನಿದೆ ಗೌರ್ಮೆಂಟಲ್ಲಿ? ಒಂದು ರೂಪಾಯಿನೂ ಇಲ್ಲ. ತಗೊಂಡೋಗಿ ಐದು ನಿನಕ ಹಾಕವ್ರೆ. ಯಾವ ಸಮಸ್ಯೆಯಲ್ಲಿ ಡಬ್ಬಿದೆ ಸ್ವಾಮಿ? ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ ಹೋದರೆ ಒಂದು ರೂಪಾಯಿ ಇಲ್ಲ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಲ್ಲಿ ಇಲ್ಲ, ಮತ್ತು ಆದಿ ಜಾಂಬವತ್ತಲ್ಲೂ ಹೋದರೂ ಇಲ್ಲ. ಯಾವುದರಲ್ಲಿ ಇದೆ ಹೇಳಿ ನೇಮದಲ್ಲಿ ಅಲ್ಲ. ಆ್ಯಕ್ಚುಲಾಗಿ ಕಾನೂನುಬದ್ಧವಾಗಿ ಯಾವ ಕಾರಣಕ್ಕೆ ಆಗಲಿ ಸಿ ಎಮ್ಗೆ ಹೇಳ್ತಾ ಇದ್ದೀನಿ, ಮಹಾಪುಣ್ಯವಂತರೇ ಸಿದ್ದರಾಮಯ್ಯ ಅವರೇ, ನಿಮಗೆ ನಾನು ಹೇಳ್ತಾ ಇದ್ದೀನಿ, ಕಾನೂನುಬದ್ಧವಾಗಿ ನಮ್ಮ ದುಡ್ಡಿಗೆ ಎತ್ತಿದ್ರೆ ನಿಮ್ಗೆ ಏಳು ವರ್ಷ ಜೈಲು ಶಿಕ್ಷೆ ಇದೆ. ನಮ್ಮ ಎನ್ ಜಿ ಒಗಳು ಯಾರು ನಿಮ್ಮನ್ನ ಈಗ ಹಿಡಿತಾ ಇಲ್ಲ ಅಷ್ಟೇ. ನಮ್ಮ ಎನ್ ಜಿ ಒಗಳು ಸ ನಮ್ಮ ಕಾರ್ಯಕರ್ತಗಳು ಯಾರು ನಿಮ್ಮನ್ನ ಕೈಗೆ ಹಾಕ್ಕೊಂಡಿಲ್ಲ. ಇಲ್ಲದಿದ್ರೆ ಇಷ್ಟೊತ್ತಿಗೆ ನಾವು ಆಟೋಮೆಟಿಕ್ ನೀವು ಒಳಗಡೆ ಹೋಗ್ತಾ ಇದ್ರಿ. ಯಾರು ನಿಮ್ಮನ್ನ ಈ ನಮ್ಮ ನಿಗಮದಲ್ಲಿ ದುಡ್ಡು ಎತ್ತಂತ ಹೇಳಿದ್ದು? ಯಾರು ನಿಮ್ಗೆ ಈ ಆದೇಶವನ್ನು ಕೊಟ್ಟಿರೋದಂತ ನಾನು ಹೇಳ್ತಾ ಇದ್ದೀನಿ. ನನಗೆ ನೋಡಿ, ನಾನು ಚಿಕ್ಕವನ್ರಿ, ಎಸ್ ಸಿ ಎಸ್ ಟಿ ಇಟ್ಟಿರೋನು, ಎಸ್ ಸಿ ಎಸ್ ಟಿಯಲ್ಲಿ ಬಾಳ್ತಾ ಇದ್ದೀನಿ ನಾನು. ನಾನು ನಾನು ಈ ಊರ್ದಲ್ಲಿ ಬಂದು ನೂರಾರು ವರ್ಷ ಆದರೂ ಕೂಡ ಇಲ್ಲೇ ಈ ಊರು ರೋಡ್ ರೋಡಲ್ಲಿ ಅಲ್ತಾ ಬದುಕ್ತಾ ಇದ್ದೀನಿ. ಅಂಥದ್ರಲ್ಲಿ ಎಸ್ ಸಿ ಎಸ್ ಟಿಗಳ ದುಡ್ಡುಗಳನ್ನು ಯಾವ ನಿಗಮದಲ್ಲಿ ಇಲ್ಲದಂಗೆ ಮಾಡಿದ್ರಲ್ಲ, ಯಾವ ಕಾರಣ? ಯಾವ ಕಾರಣ? ಎನ್ ಜಿ ಒಗಳೇ, ನಿಮಗೂ ಮಾನವತ್ವ ಇದೆಯಾ? ರಾಜಕರ್ತಗಳಿಗಿಂತ ನಿಮಗೂ ನ್ಯಾಯ ಇದೆ. ಅವ್ರ ಬೆನ್ನಲ್ಲಿ ಇರ್ತೀರಲ್ಲ ನೀವು ಎನ್ ಜಿ ಒಗಳೇ, ಕಾರ್ಯಕರ್ತಗಳೇ, ನೀವು ಮಾನವತ್ವ ಇದ್ರೆ ನೆಕ್ಸ್ಟ್ ದಿನದಲ್ಲಿ ಬನ್ನಿ, ಎಲ್ಲರೂ ಒಗ್ಗಟ್ಟಾಗಿ ಸೇರಿ, ದೇ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ರಾಜ್ಯಕ್ಕೆ ಒಂದು ವಿಷಯವನ್ನು ತಿಳಿಸಬೇಕು ಇದನ್ನ. ಇಲ್ಲದಿದ್ದರೆ ಇದು ಹಿಂಗೆ ಹಿಂಗೆ ತಲ್ಕೊಂಡು ಹೋಗ್ತಾರೆ, ನಾವು ಮಾತ್ರ ಹಿಂದೆ ಇರ್ತೀವಿ. ರಾಜಕಾರಣಿಗಳು ನಮ್ಮನ್ನ ಕಾಲ್ ಮೇಲೆ ಹಾಕೊಂಡು ತೊಲ್ತಾ ಇರ್ತಾರೆ. ಇದು ರಾಜಕಾರಣಿಗಳು ಮಾಡೋ ಕೆಲಸಗಳೇ ಇದು ಅಂತ ನಾನು ಈಗಲೂ ಹೇಳ್ತಾ ಇದ್ದೀನಿ. ಇದು ಯಾಕಂದ್ರೆ
ಸರ್ಕಾರಕ್ಕೆ ಏನ್ ಎಚ್ಚರಿಸ್ತೀರಪ್ಪ ಇದ್ರ ಮೂಲಕ?
ಸರ್, ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ ಸರ್, ಇನ್ನು ಎರಡು ಮೂರು ತಿಂಗಳಲ್ಲಿ ಎಲ್ಲ ನಿಗಮದಲ್ಲಿ ದುಡ್ಡಿರಬೇಕು. ಇಲ್ಲದಿದ್ದರೆ ಇದರ ಮೇಲೆ ಎನ್ ಜಿ ಒಗಳು ಎಲ್ಲರೂ ಸೇರ್ಕೊಂಡು ಧರಣಿ ಮಾಡ್ತೀವಂತ ಇದನ್ನ ನಾನು ಪೂರ್ವವಾಗಿ ಹೇಳ್ತಾ ಇದ್ದೀನಿ ಸರ್. ಜೈ ಭಾರತ ತನಿಯ ಜಾತೆ, ಜಯ ಹೇ.